ಶ್ರವಣ್ ಸಾಹೇಬ್ರು ಮತ್ತೆ ಅಶ್ವಿನಿ ಅಲ್ಲ ಮನಸ್ವಿನಿ ಮನಸ್ವಿನಿ ಅವ್ರನ್ನು ಹೇಗಾದ್ರೂ ಮಾಡಿ ನೀವು ಪೂಜೆಗೆ ಬರೋ ಹಾಗೆ ಮಾಡ್ಬೇಕು.
ಅದು ನನ್ನ ಕೈಯಲ್ಲಿಲ್ಲ.
ಯಾಕಿಲ್ಲ?
ಶ್ರವಣ್ ಮಾವ ಕೋಪ ಮಾಡ್ಕೊಂಡು ಹೋಗಿರೋದು ನನ್ನ ಮೇಲೆ ತಾನೆ, ಮತ್ ನಾನೇ ಕರೆದ್ರೆ ಯಾಕೆ ಬರ್ತಾರೆ? ಇನ್ನೆಷ್ಟು ಪ್ರಾಬ್ಲಮ್ ದೊಡ್ಡದಾಗತ್ತೆ, ಜಗಳ ಆಗತ್ತೆ ಅಷ್ಟೆ.
ಅಲ್ಲ, ಜಗಳನೇ ಆಗುತ್ತೆ ಅಂತ ಯಾಕೆ ಅನ್ಕೋತೀರಾ? ಅಳಿಯ ಮಾವ ಇಬ್ರು ರಾಜಿನೂ ಆಗ್ಬೋದಲ್ವಾ? ಒಂದೇ ಒಂದ್ಸಲ ದೊಡ್ಡ ಸಾಹೇಬ್ರ ಹತ್ರ ಮಾತಾಡಿ.
ಆಗಲ್ಲ.
ಅಜ್ಜಿ ಮನೆ ಬಿಟ್ಟು ಹೋದ್ರು.
ಏ! ಏನೇನೋ ಮಾತಾಡಿ ನಂಗೆ ಸಿಟ್ ಬರ್ಸ್ಬೇಡ. ಅಲ್ಲ, ಅಜ್ಜಿ ಏನಕ್ಕೆ ಮನೆ ಬಿಟ್ಟು ಹೋಗ್ತಾರೆ?
ಸಂಗೀತ, ಶ್ರವಣೇನೋ ಈ ಪೂಜೆಗೆ ಬರ್ಲಿಲ್ಲ ಅಂದ್ರೆ ನಾನ್ ಮಾತ್ರ ಈ ಮನೇಲಿ ಇರಲ್ಲ. ನಾನು ಅವನಿರೋ ಜಾಗಕ್ಕೆ ಹೊಟ್ಟೋಗ್ತೀನಿ ಅಷ್ಟೇ.
ಸಂಬಂಧಗಳು ಉಳಿಬೇಕು ಅಂದ್ರೆ ಮನೇಲಿ ಯಾರಾದ್ರೂ ಒಬ್ರು ಸೋಲ್ಲೇಬೇಕು ಸಾಹೇಬ್ರೆ. ದೊಡ್ಡೋರ್ ಸೋತ್ರೆ ಅವ್ರ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳುತ್ತೆ ಅಂತ ಅನಿಸ್ಬಹುದು. ನಾವ್ ಚಿಕ್ಕೋರು, ನಮ್ ಈಗೋಗಳನ್ನ ಮರ್ತು ಸೋತಿ ತಲೆಬಾಗಣ. ಬಾಗಿದ್ ತಲೆಗೆ ಅವ್ರ ಆಶೀರ್ವಾದದ ಕೈಗಳು ಬೀಳ್ದೇ ಇದ್ರೆ ಕೇಳಿ. ಈಗ ಇಡೀ ಮನೆಯವ್ರ ನೆಮ್ಮದಿ ನಿಮ್ ಕೈಯಲ್ಲಿದೆ. ಒಂದೇ ಒಂದ್ಸಾರಿ ದೊಡ್ಡ ಸಾಹೇಬ್ರನ್ನ ಪೂಜೆ ಕರಿತೀರಾ ಪ್ಲೀಸ್? ತಗೊಳ್ಳಿ, ಮಾತಾಡಿ.
ನಿನ್ನ ಜೊತೆ ನನ್ನ ಕತೆ.